ಒಂದು ಕಾಲದಲ್ಲಿ ಸುವರ್ಣಪುರ ಎಂಬ ಸುಂದರವಾದ ರಾಜ್ಯವಿತ್ತು. ಅಲ್ಲಿ ಚಂದ್ರಹಾಸ ಎಂಬ ದಯಾಳು ರಾಜ, ಅವನ ಪತ್ನಿ ರೂಪವತಿ ರಾಣಿ ಮತ್ತು ಅವರ ಪ್ರಜೆಗಳು ಸಂತೋಷದಿಂದ ವಾಸಿಸುತ್ತಿದ್ದರು. ಆದರೆ ರಾಜ್ಯದ ಹೊರವಲಯದ ದಟ್ಟವಾದ ಕಾಡಿನಲ್ಲಿ ಭೀಕರವಾದ ರಕ್ತಬೀಜಾಸುರ ಎಂಬ ರಾಕ್ಷಸ ವಾಸಿಸುತ್ತಿದ್ದನು. ರಕ್ತಬೀಜಾಸುರ ತನ್ನ ಭಯಾನಕ ಶಕ್ತಿಯಿಂದ ರಾಜ್ಯದ ಜನರನ್ನು ಹೆದರಿಸುತ್ತಿದ್ದನು. ಅವನು ಹಳ್ಳಿಯ ಹಸುಗಳನ್ನು ತಿನ್ನುತ್ತಿದ್ದನು, ಬೆಳೆಗಳನ್ನು ನಾಶಪಡಿಸುತ್ತಿದ್ದನು ಮತ್ತು ರಾತ್ರಿಯಲ್ಲಿ ಜೋರಾಗಿ ಕಿರುಚಾಡುತ್ತಿದ್ದನು. ರಾಜ ಚಂದ್ರಹಾಸನು ತನ್ನ ಪ್ರಜೆಗಳನ್ನು ರಕ್ಷಿಸಲು ನಿರ್ಧರಿಸಿದನು. ಅವನು ತನ್ನ ಸೈನ್ಯವನ್ನು ಒಟ್ಟುಗೂಡಿಸಿ ರಾಕ್ಷಸನನ್ನು ಎದುರಿಸಲು ಕಾಡಿಗೆ ಹೋದನು. ಕಾಡಿನ ಮಧ್ಯದಲ್ಲಿ ರಕ್ತಬೀಜಾಸುರ ಬೃಹತ್ ಮರದ ಕೆಳಗೆ ನಿಂತಿದ್ದನು. ಅವನ ಕಣ್ಣುಗಳು ಕೆಂಪಾಗಿದ್ದವು ಮತ್ತು ಅವನ ಹಲ್ಲುಗಳು ಚೂಪಾಗಿದ್ದವು. ರಾಜಚಂದ್ರಹಾಸನು ತನ್ನ ಸೈನ್ಯದೊಂದಿಗೆ ರಾಕ್ಷಸನನ್ನು ಎದುರಿಸಿದನು. ತೀವ್ರವಾದ ಯುದ್ಧ ನಡೆಯಿತು. ರಾಜನ ಸೈನಿಕರು ರಾಕ್ಷಸನ ಮೇಲೆ ಬಾಣಗಳನ್ನು ಎಸೆದರು. ಆದರೆ ರಕ್ತಬೀಜಾಸುರ ತನ್ನ ಮಾಂತ್ರಿಕ ಶಕ್ತಿಯಿಂದ ಅವೆಲ್ಲವನ್ನೂ ನಿಷ್ಫಲಗೊಳಿಸಿದನು. ರಾಜಚಂದ್ರಹಾಸನು ತನ್ನ ಖಡ್ಗವನ್ನು ಎತ್ತಿ ರಾಕ್ಷಸನ ಮೇಲೆ ದಾಳಿ ಮಾಡಿದನು. ಆದರೆ ರಕ್ತಬೀಜಾಸುರ ರಾಜನ ಖಡ್ಗವನ್ನು ತನ್ನ ಕೈಗಳಿಂದ ಹಿಡಿದು ಅದನ್ನು ಮುರಿದು ಹಾಕಿದನು. ರಾಜನು ಸೋಲುವ ಹಂತಕ್ಕೆ ಬಂದನು. ಆಗ ರಾಣಿ ರೂಪವತಿ ತನ್ನ ಮಂತ್ರಶಕ್ತಿಯಿಂದ ರಕ್ತಬೀಜಾಸುರನನ್ನು ದುರ್ಬಲಗೊಳಿಸಿದಳು. ರಾಣಿ ರೂಪವತಿಯು ತನ್ನ ಮಂತ್ರಶಕ್ತಿಯಿಂದ ರಕ್ತಬೀಜಾಸುರನನ್ನು ಕಲ್ಲಿನ ಪ್ರತಿಮೆಯಾಗಿ ಪರಿವರ್ತಿಸಿದಳು. ರಾಕ್ಷಸನು ಶಾಶ್ವತವಾಗಿ ನಿಶಕ್ತನಾದನು. ರಾಜಚಂದ್ರಹಾಸನು ಮತ್ತು ಅವನ ಸೈನಿಕರು ರಾಕ್ಷಸನನ್ನು ಸೋಲಿಸಿದ ಸಂತೋಷದಲ್ಲಿ ರಾಜ್ಯಕ್ಕೆ ಮರಳಿದರು. ರಾಜಚಂದ್ರಹಾಸನು ತನ್ನ ಪತ್ನಿ ರಾಣಿ ರೂಪವತಿಯ ಧೈರ್ಯ ಮತ್ತು ಶಕ್ತಿಯನ್ನು ಹೊಗಳಿದನು. ಅವರು ತಮ್ಮ ಪ್ರಜೆಗಳ ರಕ್ಷಣೆಗೆ ನಿಂತಿದ್ದಕ್ಕಾಗಿ ಅವಳನ್ನು ಗೌರವಿಸಿದರು. ಅಂದಿನಿಂದ ಸುವರ್ಣಪುರದ ಜನರು ಶಾಂತಿಯಿಂದ ಮತ್ತು ಸಂತೋಷದಿಂದ ವಾಸಿಸಲು ಪ್ರಾರಂಭಿಸಿದರು. ರಾಜ ಮತ್ತು ರಾಣಿ ತಮ್ಮ ಪ್ರಜೆಗಳ ಕಲ್ಯಾಣಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು. ಈ ಕಥೆಯು ಧೈರ್ಯ, ಶಕ್ತಿ ಮತ್ತು ಪ್ರೀತಿಯ ಮಹತ್ವವನ್ನು ಸಾರುತ್ತದೆ. ಕೆಟ್ಟದ್ದನ್ನು ಸೋಲಿಸಲು ಒಗ್ಗಟ್ಟಿನಿಂದ ಹೋರಾಡಿದರೆ ಯಾವುದೇ ಸವಾಲನ್ನು ಎದುರಿಸಬಹುದು ಎಂಬುದನ್ನು ಈ ಕಥೆ ತಿಳಿಸುತ್ತದೆ.